ಫ್ರೆಂಡ್ಸ್, ಇವತ್ತು ನಾನು ತಗೊಂಡು ಬಂದಿರೋದು ನಮ್ಮ ನಿರ್ಮಲ್ ಆಯುರ್ವೇದಿಕ್ ಪ್ರಾಡಕ್ಟ್. ಇದು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇಲ್ಲ, ಇದು ಅಮೆಜಾನ್ನಲ್ಲಿ ಅವೈಲಬಲ್. ಲಿಂಕ್ ಬೇಕಾದ್ರೆ ಕೇಳಿ ಕೊಡ್ತೀನಿ. ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನನಗೆ ಒಂದು ಕಮೆಂಟ್ಸ್ ಬಂದಿತ್ತು, ಅವರು ಸ್ಕಿನ್ ತುಂಬ ಡಾರ್ಕ್ ಆಗಿದೆ, ಬೈ ಬರ್ತ್ ಆ ಥರ ಇದೆ ಅಂತ ಅವ್ರಿಗೆ. ಸೊ ಅವ್ರಿಗೆ ಚೇಂಜಸ್ ಕೇಳಿದ್ದಾರೆ ನನಗೆ, ಹೇಮಾ ನನಗೆ ಮದುವೆ ಸೆಟ್ ಆಗಿದೆ, ಸ್ವಲ್ಪ ಚೇಂಜಸ್ ಹೇಳಿ ಅಂತ. ಅವ್ರಿಗೋಸ್ಕರ ಇವತ್ತೊಂದು ವೀಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಮ್ಯಾಮ್, ನಿಮ್ಮ ಮದುವೆ ಇನ್ನೂ 1.5 ತಿಂಗಳು 2 ತಿಂಗಳು ಟೈಮ್ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಸೊ ನೀವು ಇದನ್ನು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದರ ಲಿಂಕ್ ಬೇಕಾದ್ರೆ ಕೇಳಿ ಕೊಡ್ತೀನಿ. ನಾನು ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ, ಇದೇನಾದ್ರು ನಿಮ್ಗೆ ಸೂಟ್ ಆಯಿತು ಅಂದರೆ ನಿಮ್ಮ ಸ್ಕಿನ್ನು ಟೋನ್ ಎಷ್ಟು ಚೇಂಜ್ ಆಗುತ್ತೆ ಗೊತ್ತಾ? ಬರೀ ಶೈನಿಂಗ್ ಅಲ್ಲ, ಇಮ್ಮಿಡಿಯೇಟ್ ಸ್ಕಿನ್ ಟೋನ್ ಚೇಂಜ್ ಆಗುತ್ತೆ. ಇದು ನಿರ್ಮಲ್ ಅವರ ಕಸ್ತೂರಿ ಅರ್ಶಿನ, ಇದನ್ನು ತೊಗೊಳ್ಳಿ, ಓಕೆನಾ? ಇನ್ನು ಯಾವ ಬ್ರ್ಯಾಂಡಿಗೂ ಹೋಗಬೇಡಿ. ಲಿಂಕ್ನ ನಾನು ಪ್ರೊವೈಡ್ ಮಾಡ್ತೀನಿ ಬೇಕಾದರೆ. ನಾನು ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ, ಇದನ್ನು ನೀವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಇವತ್ತಿಂದನೇ. ಅಂದರೆ ಇವಾಗ ಈ ವಿಡಿಯೋ ನೋಡ್ಬಿಟ್ಟು ನಾಳೆ ನೀವು ಬುಕ್ ಮಾಡಿದ್ರೆ ಅಮೆಜಾನ್ನಲ್ಲಿ ನಿಮ್ಗೆ ಅಟ್ಲೀಸ್ಟ್ 3-4 ಡೇಸ್ ಬರುತ್ತೆ. 1 ವೀಕ್ ಇದರಲ್ಲಿ ನಿಮಗೆ ಸ್ಕಿನ್ ಟೋನ್ ಇಮ್ಮಿಡಿಯೇಟ್ ಚೇಂಜ್ ಗೊತ್ತಾಗುತ್ತೆ. ನಾನು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಯಾವ ರೀತಿ ಯೂಸ್ ಮಾಡಬೇಕು ಅಂತ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಇದು ಕೈ ಕಾಲು ಮುಖ ಮತ್ತು ಬೆನ್ನು ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು. ಬಟ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಆಯುರ್ವೇದಿಕಲ್ಲಿ ಅದೊಂದೇ ಇರೋದು ಫ್ರೆಂಡ್ಸ್. ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ. ಆಮೇಲೆ ಇನ್ನೊಂದು ವಿಷಯ ಕ್ಲಿಯರಾಗಿ ಹೇಳ್ತೀನಿ. ಇವಾಗ ಸುಮಾರು ಜನ ಕಮ್ಯುನಿಟಿ ಪೋಸ್ಟಲ್ಲಿ ನೋಡಿದ್ದೀರಾ, ರೆಮಿಡೀಸ್ ಫಾರ್ ಪಿಗ್ಮೆಂಟೇಷನ್ ಹೋಗ್ತಾ ಇರೋದೆಲ್ಲ. ಮತ್ತೆ ಅದೇ ಪ್ರಶ್ನೆ ಕೇಳಬೇಡಿ ಹೋಗುತ್ತಾ ಅಂತ, ಯಾಕಂದರೆ ಅದು ನಿಮ್ಮ ಮೇಲೆ ಡಿಪೆಂಡ್, ನೀವು ತರಿಸ್ಕೊಂಡು ಮಾಡಬೇಕಾಗತ್ತೆ. ಆಮೇಲೆ ಅದ್ರ ಬಾಟ್ಲು ಬಂದ್ಬಿಟ್ಟು 165 ರೂಪಾಯಿ. ಕೆಲವ್ರು ನನಗೆ ಕೇಳ್ತಿದ್ದಾರೆ ಎಷ್ಟು ಹೇಮ ಏನು ಅಂತ. ನನಗೆ ಕೊರಿಯರ್ ಚಾರ್ಜ್ ನಿಜವಾಗ್ಲೂ ಗೊತ್ತಿಲ್ಲ. ಆಮೇಲೆ ನಾನು ಅದರಲ್ಲಿ ಇನ್ವಾಲ್ವೇ ಆಗಲ್ಲ, ನನಗೂ ಅದಕ್ಕೆ ಸಂಬಂಧನೇ ಇಲ್ಲ. ನಾನು ಯೂಸ್ ಮಾಡ್ತಾ ಇದ್ದೀನಿ, ನಾನು ನಿಮ್ಗೆ ಹೇಳಿದೆ, ನೀವು ತೊಗೊಳ್ತೀರಾ ಅಷ್ಟೇ. ಸೊ ಕೊರಿಯರ್ ಚಾರ್ಜ್ ಅವ್ರು ಎಷ್ಟು ತೊಗೊಳ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನೀವು ಅವ್ರನ್ನೇ ಕೇಳಬೇಕು. ಆಯುರ್ವೇದಿಕ್ ಶಾಪ್ ಅವರೇ ಸುಮಾರು ಜನ ತೊಗೊಂಡಿದ್ದೀರಲ್ಲ ನಂಬರು, ನೀವು ಅವ್ರನ್ನೇ ಕೇಳಿ ಕೊರಿಯರ್ ಚಾರ್ಜ್ ಎಷ್ಟು ಅಂತ. ಯಾರೋ ಒಬ್ಬರು ಈವ್ನಿಂಗ್ ನನಗೆ ಮೆಸೇಜ್ ಹಾಕಿದ್ರು, ಮ್ಯಾಮ್ ನೀವು ಅವ್ರನ್ನೇ ಕೇಳಿ ಮ್ಯಾಮ್ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ. ನನಗೆ ಅದು ಗೊತ್ತಿಲ್ಲ ಅದೆಷ್ಟು ಅಂತ. ಸೊ ಇದು ಅಷ್ಟೇ, ಇದು ಅಮೆಝಾನಲ್ಲಿದೆ, ನಮ್ಮ ಆಯುರ್ವೇದಿಕ್ ಶಾಪಲ್ಲಿಲ್ಲ. Yet again then not promotion. ನಾನು ಕತ್ತಿಗೆ ಬೆನ್ನಿಗೆ ಎಲ್ಲ ಹಾಕ್ತಾ ಇದ್ದೀನಿ. ಸುಮಾರು ಒಂದು 2 ತಿಂಗಳೇ ಆಯಿತು. ಈ ವಿಡಿಯೋ ನಂದು ಸುಮಾರು 21K ಏನೋ ಓಡ್ತಾ ಇದೆ, ಯಾಕಂದರೆ ಅಷ್ಟು ಜನ ತೊಗೊಂಡಿದ್ದಾರೆ ಈ ಪ್ರಾಡಕ್ಟ್ಸ್ನ. ಇದು ಯೆಟ್ ಅಮೆಜಾನ್ನಲ್ಲಿ ಆಯುರ್ವೇದಿಕ್ ಶಾಪಲ್ಲಿ ಇದು ಅವೈಲಬಲ್ ಇಲ್ಲ. ಕೋಟಕಲ್ಲಿ ನನಗೆ ಗೊತ್ತಿಲ್ಲ, ನಮ್ಮ ಶಾಪಲ್ಲಂತೂ ಇಲ್ಲ. ಇದು ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ಮತ್ತೆ ಹೇಳ್ತಾ ಇದ್ದೀನಿ, ಪ್ಯಾಚ್ ಟೆಸ್ಟ್ ಮಾಡಬೇಕು, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಇಲ್ಲಿ ನಿರ್ಮಲ್ ಅವರ ಆಯುರ್ವೇದಿಕ್ ತೊಗೊಂಡಿದ್ದೀನಿ. ಆಯುರ್ವೇದಿಕ್ ಪ್ರಾಡಕ್ಟ್ ಇದು ನಿರ್ಮಲ್ ಅವ್ರದ್ದು ನೋಡಿ, SSI ಯೂನಿಟ್ದು. ಇದ್ರ ಬೆಲೆ ಬಂದು 40 ರೂಪಾಯಿ, 40 ರೂಪಾಯಿ ಇದೆ ಫ್ರೆಂಡ್ಸ್. ಇದು ಅಮೆಜಾನ್ನಲ್ಲಿ ಅವೈಲಬಲ್ ಇದೆ, ನಮ್ಮ ಆಯುರ್ವೇದಿಕ್ ಶಾಪಲ್ಲಿಲ್ಲ. ಸುಮಾರು ಒಂದು 1/4 ಚಮಚದಷ್ಟು ತೊಗೊಂಡಿದ್ದೀನಿ, ಓಕೆನಾ? ಅದಕ್ಕೆ ಒಂದು 1/4 ಚಮಚದಷ್ಟು ಗಟ್ಟಿ ಕೆನೆ ಹಾಕ್ಕೊಳ್ಳಿ, ಹಾಲು ಬೇಡ, ಕೆನೆ. ಸೊ ಇಲ್ಲಿ ನಿರ್ಮಲ್ ಅವರ ಕಸ್ತೂರಿ ಅರ್ಶಿನ, ನಾನು ಹೇಳಿದ ಬ್ರ್ಯಾಂಡೇ ತೊಗೊಳ್ಳಿ ಫ್ರೆಂಡ್ಸ್. ಬೇರೆ ಬ್ರ್ಯಾಂಡ್ ಆದರೆ ನನಗೆ ರಿಸಲ್ಟ್ ಗೊತ್ತಿಲ್ಲ, ಯಾಕಂದರೆ ಇದೆಲ್ಲ ನಾವು ಯೂಸ್ ಮಾಡಿರ್ತೀವಿ. ಮತ್ತು ಜೇನುತುಪ್ಪ.
ಇದು ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ ನಿಮ್ಮ ಫೇಸ್ಗೆ. ಒಂದೇ ಒಂದು ಅಪ್ಲಿಕೇಶನ್ ಮಾಡಿ ನೋಡಿ, ನೀವೇ ಅಂತೀರಾ ಹೌದು. ಇದನ್ನು ನೀಟಾಗಿ ಕಲಿಸ್ಕೊಳ್ತೀನಿ. ಬನ್ನಿ ಈಗ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ನೀವು ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೀರಾ ಇದು ಅಂತಂದಾಗ ಡೈರೆಕ್ಟಾಗಿ ನೋಡಿ ಇದರ ಅಪ್ಲಿಕೇಶನ್ ಹಾಗೆ ಮಾಡಿ, ಓಕೆನಾ? ಏನು ಚೇಂಜ್ ಮಾಡಬೇಡಿ. ನಾನು ಸುಮಾರು 2 ತಿಂಗಳಿಂದ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾಯಿಶ್ಚರೈಸರ್ ಆಗಿ ನಾನು ನಮ್ಮ ಕಝೀಮಾ ಹಾಕ್ಕೊಳ್ತಾ ಇದ್ದೀನಿ. ಇದು ಅಲೋವೆರಾ ಜೆಲ್ಲು. ಇದು ಯಾರಾದ್ರು ಲಿಂಕ್ ಬೇಕಾದ್ರೆ ಕೊಡ್ತೀನಿ. ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದು ನಾನು, ಓಕೆನಾ? ಹಾಕ್ಕೊಂಡು ಮುಖಕ್ಕೆ ಒಂದು 2 ನಿಮಿಷ ಮಸಾಜ್ ಮಾಡ್ಕೊಳ್ತೀನಿ. ಇದೇನಿಲ್ಲ ಫ್ರೆಂಡ್ಸ್, ಮಾಯಿಶ್ಚರೈಸರು. ಫಸ್ಟು ನೀವು ಫಸ್ಟ್ ಟೈಮ್ ನಿರ್ಮಲ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಈ ಸ್ಟೆಪ್ಪು ಸ್ಕಿಪ್ ಮಾಡಿ, ಓಕೆ? ಆಮೇಲೆ ಮುಖ ಎಲ್ಲ ಅರ್ಶಿನ ಆಗೋಗುತ್ತೆ. ನೀವು ಯಾವಾಗ ಗೊತ್ತಾ ಮುಖ ಅರ್ಶಿನ ಆಗುತ್ತೆ, ನಾನು ಹೇಳೋದು ಕ್ವಾಂಟಿಟಿ ಹಾಕ್ಕೊಳ್ಳಿ, ಎಷ್ಟೊತ್ತು ಬಿಡಬೇಕು ಅಂತ ಹೇಳ್ತೀನಿ, ಯಾವ ಬ್ರ್ಯಾಂಡ್ ಹೇಳ್ತೀನಿ ಅದನ್ನು ಮಾಡಿ. ಅಡುಗೆ ಮನೆ ಅರ್ಶಿನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಹೇಮ, ಇದು ಕಸ್ತೂರಿ ಅರ್ಶಿನ ಅಂತ ಬೇರೆ ಬ್ರ್ಯಾಂಡ್ ಹೇಳಿದ್ರೆ ನನಗೆ ಗೊತ್ತಿಲ್ಲ ಅದ್ರದ್ದು. ಈಗ ಒಂದು 2 ನಿಮಿಷ ಮಸಾಜ್ ಮಾಡಿ. ಇದಕ್ಕೆ ಜೇನುತುಪ್ಪ ನೋಡಿ, ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಜೇನುತುಪ್ಪ ಮತ್ತು ಕೆನೆ, ನಮ್ಮ ಕಸ್ತೂರಿ ಅರ್ಶಿನ, ಇದೇ ಬ್ರ್ಯಾಂಡ್ ತೊಗೊಳ್ಳಿ. ಮುಖ ಎಲ್ಲೂ ಎಲ್ಲೋ ಆಗಲ್ಲ. ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೀನಿ ಅಂದರೆ ಕಾಲು ಚಮಚ ಅಷ್ಟು ಹಾಕೊಳ್ಳಿ. ಉಬ್ಬೆಲ್ಲ ಎಲ್ಲೋ ಆಗುತ್ತೆ, ಅವೆಲ್ಲ ಸುಳ್ಳು, ಏನೂ ಎಲ್ಲೋ ಆಗಲ್ಲ, ವೈಟು ಆಗಲ್ಲ, ಓಕೆನಾ? ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕು. ಇದು ಕಸ್ತೂರಿ ಅರಿಶಿನ ನಾನು ಹೇಳಿದ ಬ್ರ್ಯಾಂಡ್ ಯಾಕೆ ಅಂದರೆ ಅದು ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಾನು 2-3 ತಿಂಗಳಿಂದ ಉಪಯೋಗಿಸ್ತಿದ್ದೀನಿ, ಓಕೆನಾ? ಅದು ಅಷ್ಟೇ, ನಾನು ಪ್ಯಾಚ್ ಟೆಸ್ಟ್ ಮಾಡಿ ಅದನ್ನು ಉಪಯೋಗಿಸ್ತಿರೋದು. ಇದೊಂಚೂರು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ, ಜಾಸ್ತಿ ಬಿಡಬೇಡಿ, ಓಕೆನಾ? ಜಸ್ಟ್ 8 ಮಿನಿಟ್ಸ್ ಬಿಡಿ. ಆಮೇಲೆ ಕೆನೆ ಹಾಕಿ ಹಾಲು ಹಾಕಬೇಡಿ, ಓಕೆನಾ? ಕೆನೆನೇ ಬೇಕು ನಮಗೆ. ಅದು ಆ್ಯಕ್ಚುಲಿ ಬ್ಲೀಚಾಗಿ ಕೆಲಸ ಮಾಡುತ್ತೆ ನಮಗೆ. ಕೆನೆ ಆಗಲಿ ಮೊಸರಾಗಲಿ ನೋಡಿ, ಎಲ್ಲೂ ಎಲ್ಲೋ ಆಗಲಿಲ್ಲ ಅಲ್ಲ ನನ್ನ ಸ್ಕಿನ್ನು. ಎಲ್ಲೋ ಆಗಿದ್ದರೆ ಇದಕ್ಕೆ ಅಂಟ್ಕೊಳ್ತಿರ್ಲಿಲ್ಲ ಕಾಟನ್ಗೆ. ಸೊ ನಾ ಹೇಳಿದ ಪ್ರಮಾಣ, ನಾ ಹೇಳಿದ ಟೈಮಿಂಗ್ಸ್ನ ದಯವಿಟ್ಟು ಇದು ಮಾಡಿ, ಯಾಕಂದರೆ ನೋಟ್ ಮಾಡ್ಕೊಳ್ಳಿ. ಯಾಕಂದರೆ ಅದಕ್ಕೂ ಕಮೆಂಟ್ಸ್ ಹಾಕ್ತಾರೆ ಪಾಪ ಹೊಸಬ್ರು ಯಾರಾದರೂ ಇದ್ದರೆ ಅವ್ರಿಗೆ ಗೊತ್ತಾಗಲ್ಲ ಎಷ್ಟೊತ್ತಿಗಿರಬೇಕು, ಎಷ್ಟೊತ್ತು ಮಾಡಬೇಕು ಅಂತ. ಕಾಲು ಚಮಚ ತೊಗೊಳ್ಳಿ, ಜಾಸ್ತಿ ತೊಗೊಳ್ಬೇಡಿ. ಇದನ್ನು ದಿನಾ ಮಾಡಬೇಕು, ದಿನಾ ಮಾಡಬೇಕು. ಸಣ್ಣ ಅಂದರೆ ಸೂರ್ಯನ ಕಿರಣಗಳಿಂದ ಸ್ವಲ್ಪ ಸೇಫಾಗಿರಬೇಕು ಸ್ಕಿನ್ನು, ಆಯಿತಾ? ಆದಷ್ಟು ಬಾಡಿನ ಕೂಲಾಗಿ ಇಟ್ಕೊಳ್ಳಿ, ಹೀಟ್ ಪದಾರ್ಥಗಳು ಜಾಸ್ತಿ ತಿನ್ನಬೇಡಿ. ಆವಾಗ ನೋಡಿ, ಹೀಟ್ ತಿನ್ನೋದ್ರಿಂದ ನಮ್ಗೆ ಏನಂದರೆ ಪಿಗ್ಮೆಂಟೇಷನು, ಗ್ರೇ ಹೇರ್ಸು ಇವೆಲ್ಲ ಸ್ಟಾರ್ಟ್ ಆಗುತ್ತೆ.
ಸೊ 8 ನಿಮಿಷದೊಳಗೆ ತೆಗೆದ್ರೆ ಬೆಸ್ಟ್ ಆ್ಯಂಡ್ ಬೆಟರ್ ರಿಸಲ್ಟು. ನಾನು ಯಾಕೆ ಇದು ಹಾಕ್ಕೊಂಡೆ ಅಂದರೆ ಅಲೋವೆರಾ ಜೆಲ್ಲು ನಿಮ್ಗೆ ಶೈನಿಂಗ್ ಗೊತ್ತಾಗ್ತಿರ್ಬೋದು ನೋಡಿ, ಈ ಕಡೆ ಎಲ್ಲ ಚೀಕ್ಸ್ ಹತ್ರ ಎಲ್ಲ. ಅದಕ್ಕೆ ಇದು ಗುಡ್ ಮಾಯಿಶ್ಚರೈಸರು. ಇದು ದಿನಾ ಮಾಡ್ಬೋದು. ನಾನು ಇದನ್ನು ಯೂಶ್ವಲಿ ವಾರಕ್ಕೆ 3-4 ಸಲ ಮಾಡ್ತೀನಿ, ಯಾಕಂದರೆ ನಂಗೆ ಟೈಮ್ ಇರಲ್ಲ ಇದನ್ನು ಈ ಪ್ರೊಸೀಜರ್ ಮಾಡೋಕ್ಕೆ. ಬಟ್ ಮುಂಚೆ ದಿನಾ ಮಾಡ್ತಾಯಿದ್ದೆ. ಕೈ ಕಾಲ್ಗೂ ಅಪ್ಲೈ ಮಾಡ್ತೀನಿ ನೋಡಿ, ಕೈ ಕಾಲು ಸ್ನಾನಕ್ಕೆ ಹೋಗೋಕೆ ಮುಂಚೆ ಇದು ಮಾಡಿಕೊಂಡು ಆಮೇಲೆ ನೀವು ವಾಶ್ ಮಾಡ್ಕೊಳ್ಬೋದು, ಓಕೆನಾ? ಸುಮಾರು ಜನ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಅದು, ಓಕೆನಾ ಫ್ರೆಂಡ್ಸ್? ಅದನ್ನು ನಾನು ಡೆಫಿನೆಟಾಗಿ ಇನ್ನೊಂದು 2-3 ದಿನದಲ್ಲಿ ಆ ಪ್ರೋಸೆಸ್ನ ಮಾಡ್ತೀನಿ, ಹೇಳ್ತೀನಿ ಅದನ್ನು ಯಾವ ರೀತಿ ತೊಗೊಳ್ಳೋದು ಅಂತ. ನಾನು ಅದನ್ನು ಕೆಲವೊಂದು ಪ್ರೊಸೀಜರ್ ಇದೆ ಹೇಳ್ತೀನಿ ನಾನು, ಆಯಿತಾ? ಅಮೌಂಟ್ದಲ್ಲ, ಅದರದ್ದು ಪ್ರೊಸೀಜರೇ ಇದೆ ಬೇರೆ, ಅಮೌಂಟ್ ವಿಷಯ ಇಲ್ಲ ಅಲ್ಲಿ. ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಇದರಲ್ಲಿ ಕೆಲವು ಪ್ರೊಸೀಜರ್ ಇದೆ, ಅದನ್ನು ಫಾಲೋ ಮಾಡಿ, ಓಕೆನಾ? ಇನ್ನು 2-3 ಡೇಸಲ್ಲಿ ನಾನು ಅದರದ್ದು ತೊಗೊಂಡು ಬರ್ತೀನಿ ಪ್ರಾಡಕ್ಟ್, ಓಕೆನಾ? ಅದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಇದನ್ನು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಯಾವುದೋ ಒಬ್ರದ್ದು ಮದುವೆ ಸೆಟ್ ಆಗಿದೆ, ಹೆಸರು ಮರ್ತೋದೆ ನಾನು. ಸೊ ಅವ್ರಿಗೋಸ್ಕರ ಇದೊಂದು ಸ್ಪೆಷಲ್ ವೀಡಿಯೋ. ಅಕಸ್ಮಾತ್ ಅವ್ರಿಗಿನ್ನೂ 2 ತಿಂಗಳಿದೆಯಂತೆ ಮದುವೆಗೆ ಟೈಮು. ಸೊ ಡಾರ್ಕ್ ಸ್ಕಿನ್ ಇರೋದ್ರಿಂದ ನೋಡಿ ಶೈನಿಂಗ್ ಯಾವ ರೀತಿ ಇದು. ಸೊ ಇದು ಒಂದೇ ಅಪ್ಲಿಕೇಶನಲ್ಲಿ ಜಾದು ಆಗುತ್ತೆ. ಇದು ಅಮೆಜಾನ್ನಲ್ಲಿ ಸಿಗುತ್ತೆ, ಯಾವುದೇ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇಲ್ಲ. ಇದ್ದರೆ ತೊಗೊಳ್ಳಿ, ಓಕೆನಾ? ನಮ್ಮ ಶಾಪ್ ನಂಬರ್ ಯಾರ್ಯಾರಿಗೆ ಗೊತ್ತಿದೆಯೋ ಅವ್ರ ಹತ್ರ ಇದಿಲ್ಲ, ನಿರ್ಮಲ್ ಇಲ್ಲ. ಸೊ ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಪ್ಯಾಚ್ ಟೆಸ್ಟ್ ಆದಮೇಲೆ ನೀವು ಆಯುರ್ವೇದಿಕ್ ಪ್ರಾಡಕ್ಟ್ನ ಯೂಸ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ನಾನು comments. Thank you for watching.